ಯೋಗ್ಯರಾಗ್ತೀವಿ. ಹೌದಾ? ಹಾಗೆ ನಾವು ದೀಕ್ಷೆ ತಗೊಳ್ಳೋದು ಉದ್ದೇಶ ಏನಂತ, ದೀಕ್ಷಾ ಅಂದ್ರೆ ಏನಂದ್ರೆ ಕಮಿಟ್ಮೆಂಟ್. ಯಾರ ಜೊತೆ ಕಮಿಟ್ಮೆಂಟ್? ನೋಡಿ, ಈಗ ಮದುವೆ ಆಗ್ತೀರಿ ನೀವು, ನಾಳೆ ದಿವಸ ನಿಶ್ಚಿತಾರ್ಥ ಆಗ್ತದೆ. Shubham Shivani commitment, Shivani Shubham commitment. ನೀವು ಇಬ್ಬರು ಕಮಿಟ್ಮೆಂಟ್ ಆದಾಗ ಒಂದು ಮದುವೆ ಆಗುತ್ತೆ. ಮದುವೆ ಜೊತೆ ನೀವು ಕಮಿಟ್ಮೆಂಟ್ ಆದಾಗ ಒಳ್ಳೆ ಸಾಂಸಾರಿಕ ಜೀವನ ನಡೆಯುತ್ತೆ, ಮುಂದಿನ ನಿಮ್ಮ ಭವಿಷ್ಯವನ್ನ ಚೆನ್ನಾಗಿ ಕಟ್ಕೊಳ್ಳುತ್ತೆ. ಹಾಗೆ ನಾವು ಪರಮಾತ್ಮನ ಜೊತೆ ಕಮಿಟ್ಮೆಂಟ್ ಆಗ್ಬಿಟ್ರೆ, ಏ ಪರಮಾತ್ಮ ನಿಮ್ಮೊಬ್ಬನ ನನ್ನ ಜೊತೆ ಸದಾ ಕಾಲ ಇರ್ತೀಯಪ್ಪ, ನನಗೆ ಯಾವುದೇ ವಿಘ್ನಗಳು ಬರಲಾರ್ದಂತೆ ನಿರ್ವಿಘ್ನವಾಗಿ ನನ್ನನ್ನು ಮುನ್ನಡೆಸಪ್ಪ ಪರಮಾತ್ಮ ಅಂತೇಳಿ ಭಕ್ತಿಯಿಂದ ಪರಮಾತ್ಮನ ಜೊತೆ ಒಂದು 5 ನಿಮಿಷ ನೀವೇನಾದ್ರೂ ಅನುಸಂಧಾನ ಮಾಡಿದ್ರೆ, ಪರಮಾತ್ಮನ ಜೊತೆ ಕಮಿಟ್ಮೆಂಟ್ ಆದ್ರೆ ಅವಾಗ ಪರಮಾತ್ಮ ಅವರು ಎಷ್ಟು ಖುಷಿ ಆಗ್ತಾನೆ ಅಂತಂದ್ರೆ, ಅಪ್ಪ ಅಮ್ಮಗೆ ನೀವು, ಅಪ್ಪ ಅಮ್ಮ ನೀವು ನಮ್ಗೇನು ಮಾಡೋದು ಬೇಕಾಗಿಲ್ಲಪ್ಪ, ಹುಟ್ಟಿಸಿದ್ರಿ, ಮನೆ ಕಟ್ಟಿಸ್ಕೊಟ್ಟಿದ್ರಿ, ಏನೆಲ್ಲ ಮಾಡಿದ್ರಿ ಅಂತ ಸುಪ್ರಭಾತ ಸಮಯದಲ್ಲಿ ಬೆಳಗ್ಗೆ ಶರಣು ಮಾಡಿ ನಿಮ್ಮ ಅನುಗ್ರಹ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ತಂದೆ ತಾಯಿಗಳು ಎಷ್ಟು ಖುಷಿ ಆಗ್ತಾರಲ್ಲ. ಆದ್ರೆ ಇಷ್ಟೆಲ್ಲ ಮಾಡಿರ್ತಕ್ಕಂಥ ಒಂದು ಪರಮಾತ್ಮನಿಗೆ ಬೆಳಗ್ಗೆದ್ದು ಒಂದು 5 ನಿಮಿಷ ನೀವು ಕೃತಜ್ಞತೆ ಸಲ್ಲಿಸ್ಬಿಟ್ರೆ, ಕಮಿಟ್ಮೆಂಟ್ ಆಗಿ ನೀವು ಪೂಜೆ ಮಾಡಿಬಿಟ್ರೆ, ಅವಾಗ ಸದಾಕಾಲ ದಿನದ 24 ಗಂಟೆಗಳನ್ನು ಸಹಿತ ಪರಮಾತ್ಮ ನಿಮಗೆ ಕಮಿಟ್ಮೆಂಟ್ ಆಗಿರ್ತಾನೆ. ಅಂದ್ರೆ ನಾವು ನೆನೆಸೋದ್ರಿಂದ ಪರಮಾತ್ಮ ನಮ್ಮ ಕಡೆ ತಿರುಗ್ತಾನೆ. ನಾವು ಒಟ್ಟು ನೆನೆಸೋದೇ ಇಲ್ಲ. ಇವ್ರು ಕಂಪನಿ ಡಿಸೈನ್ ಇಂಜಿನಿಯರ್ ಆಗಿದ್ದಾರೆ, ಕಂಪನಿ ಡೈಲಿ ಹೋಗ್ಬೇಕು. ಒಂದ್ ದಿವಸ ಹೋಗಿಲ್ಲ CL ಇರುತ್ತೆ, 2 ದಿವಸ ಹೋಗಿಲ್ಲ ಇರುತ್ತೆ, 3 ದಿವಸ ಓಕೆ, ಒಂದ್ ತಿಂಗಳು ಹೋಗಿಲ್ಲ ಅಂದ್ರೆ ಅವಾಗ ಡಿಸ್ಮಿಸ್ ಮಾಡಿ ಮನೆಗೆ ಕೂಡಿಸ್ತಾರೆ, ಹೋಗಿ ನಿನ್ ಮನೆಗೆ ಅಂತ. ಸೊ ಹಂಗೆ ಪರಮಾತ್ಮಗೆ ಒಂದ್ ದಿವಸ ಮಾಡಿಲ್ಲ, 2 ದಿವಸ ಮಾಡಿಲ್ಲ, 3 ದಿವಸ ಮಾಡಿಲ್ಲ, ವರ್ಷ ಪೂರ್ತಿ ಮಾಡಿಲ್ಲ, ನಾವು ಸಾಯೋವರೆಗೂ ಲಿಂಗನೇ ಕೈಯಾಗ ಹಿಡ್ಕೊಂಡಿಲ್ಲ, ಪರಮಾತ್ಮ ಪೂಜೆನೇ ಮಾಡಿಲ್ಲ ಅಂತಂದ್ರೆ ಅವಾಗ ನಮಗೆ ಮೋಕ್ಷ ಪ್ರಾಪ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಲಿಂಗಾಯತರು ವಿಶೇಷವಾಗಿ ನಾವು ನೋಡ್ರಿ, ಕುಂತರು ನಿಂತರು ಮಕ್ಕಳು ಏನೇ ಕೆಲಸ ಮಾಡಿದ್ರು ಸಹಿತ ಲಿಂಗಪ್ಪ ನಮ್ಮ ಎದೆ ಮೇಲೆ. ನಾವು ಪ್ರಸಾದ ಮಾಡಬೇಕಾದ್ರೂ ಲಿಂಗಪ್ಪ ತೋರಿಸಿ ಪ್ರಸಾದ, ಮಲ್ಕೋಬೇಕಾದ್ರೂ ನಮ್ಮ ಜೊತೆ ಪರಮಾತ್ಮ, ಕೆಲಸ ಮಾಡ್ಬೇಕಾದ್ರೂ ನಮ್ಮ ಜೊತೆ ಪರಮಾತ್ಮ ಸದಾ ಕಾಲ ಇರ್ತಾನೆ. ಜಗತ್ತಿನಲ್ಲಿ ಇಂಥ ಲಿಂಗಾಯತರ ಭಾಗ್ಯ ಮತ್ತೆ ಯಾರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮ ಕಟ್ಕೊಂಡು ಅಡ್ಡಾಡ್ತೀವಿ ನಾವು, ಹೌದಲ್ಲ? ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ, ಇಂಥ ಒಂದು ಭಾಗ್ಯ ಯಾರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಶಿವಾನಿಜಿ, ಕೊರೋನಾ ಬಂತಲ್ಲ, ಕೊರೋನಾದಲ್ಲಿ ನಾವೆಲ್ಲ ಲಾಕ್ಡೌನ್ ಆಗ್ಬಿಟ್ವಿ. ಲಾಕ್ಡೌನ್ ಎಲ್ಲರೂ ಲಾಕ್ಡೌನ್ ಆದ್ವಿ. ಅವಾಗ ಎಲ್ಲಾ ಗುಡಿ ಗುಂಡಾರಗಳು ಲಾಕ್ಡೌನ್ ಆದ್ವು, ಎಲ್ಲೂ ಹೋಗ್ಲಿಕ್ಕೆ ಚಾನ್ಸೇ ಇಲ್ಲ. ಆದ್ರೆ ಬಸವಣ್ಣವ್ರು ಎಷ್ಟು ಫಾರಕ್ ದೃಷ್ಟಿಕೋನ ಎಷ್ಟು ದೂರ ಇತ್ತು ಅಂದ್ರೆ, ಇಂಥವು ಸಾವಿರಾರು ಕೊರೋನಾಗಳು ಬಂದವು, ಆದ್ರೆ ನಮ್ಮ ಎದೆ ಮೇಲೆ ಇರ್ತಕ್ಕಂಥ ಲಿಂಗಪ್ಪ ಪೂಜೆ ನಿಂತಿಲ್ಲ. ಹೌದಲ್ಲ? ನಿಂತವೇನು? ನಿಂತಿಲ್ಲ. ಇಂಥದ್ದೊಂದು ಅವಕಾಶವನ್ನು ಬಸವಣ್ಣವರು ಸೈಂಟಿಫಿಕ್ ಆಗಿ ಕಟ್ಕೊಟ್ಟಿದ್ದಾರೆ. ಲಿಂಗ ಪೂಜೆ ಅಂತಂದ್ರೆ ಇದು ಓನ್ಲಿ ಟ್ರೆಡಿಷನಲ್ ಆಗಿ ನಮ್ಮ ಪರಂಪರೆ ನೋಡ್ಕೊಂಡು ಬಂದಾರಪ್ಪ, ಅದಕ್ಕೆ ಪೂಜೆ ಮಾಡ್ಕೊಳ್ಬೇಕಂತ. ಇದು ವಿಜ್ಞಾನನೂ ಅದ, ವಿಚಾರನೂ ಇದೆ, ಧಾರ್ಮಿಕತೆನೂ ಅದ, ಅಧ್ಯಾತ್ಮ ಸಾಧನೆ ಮಾಡ್ಲಿಕ್ಕೆ. ಇಷ್ಟಲಿಂಗ ಪೂಜೆ ದೃಷ್ಟಿಯಿಂದ ನೀವು ಪೂಜೆ ಮಾಡ್ಕೋವಂತ ಲಿಂಗ ನೋಡ್ಕೋವಂತ ಹೋದ್ರಿ ಅಂತಂದ್ರ ನೋಡಿ, ವಿಶ್ವದ ಚೈತನ್ಯ ಪ್ರಾಣಶಕ್ತಿ ಲಿಂಗದೊಳಗಡೆ ಪ್ರವೇಶ ಆಗುತ್ತೆ. ಆ ಲಿಂಗದ ಮುಖಾಂತರವಾಗಿ ನಮ್ಮ ಕಣ್ಣಿನೊಳಗಡೆ ಪ್ರವೇಶ ಆಗಿ ಇಲ್ಲಿ ಪಿಟ್ಯುಟರಿ ಗ್ರಂಥಿ ಅದು ಪಿನಿಯಲ್ ಗ್ಲಾಂಡ್ ಇದೆ, ಅಲ್ಲಿ ಅದು ಸಂಯೋಜನೆಗೊಂಡು ನಮಗೆ ಒಂದು ಮೆಲಾಟಿನ್ ಅಂತಕ್ಕಂಥ ಹಾರ್ಮೋನ್ಸ್ ಅನ್ನು ಬಿಡುಗಡೆ ಮಾಡುತ್ತೆ. ಅದರಿಂದ ಸದಾಕಾಲ ಸಂತೋಷ, ಹ್ಯಾಪಿಯಾಗಿ ನಾವಿರ್ಲಿಕ್ಕೆ ಸಾಧ್ಯ. ಅಂಥದ್ದೊಂದು ವಿಜ್ಞಾನನೂ ಸಹಿತ ಇದ್ರಾಗದ. ಮತ್ತು ನಾವು ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಪರಮಾತ್ಮನ ಅನುಗ್ರಹನೂ ನಮಗೆ ಆಗುತ್ತೆ. ಸದಾಕಾಲ ಬಿಟ್ಟು ಬಿಡದೆ ನಮ್ಮನ್ನು ಕಾಪಾಡ್ತಾನೆ. ಆಮೇಲೆ ನಮ್ಮ ಜೀವನಕ್ಕೊಂದು ಶಿಸ್ತು ಬರ್ತದೆ, ಜೀವನಕ್ಕೊಂದು ಡಿಸಿಪ್ಲಿನ್ ಬರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡ್ಕೊಂಡು ಹೋದ್ವಿ ಅಂದ್ರೆ ಬೆಳಗ್ಗೆಲಿಂದ ಸಂಜೆ ತನಕ ಏನೇ ಕೆಲಸ ಮಾಡಿದ್ರು ಸಹಿತ ಫುಲ್ಲಿ ಹ್ಯಾಪಿಯಾಗಿ ಇರ್ತೀವಿ. ಅದನ್ನು ಬಸವಣ್ಣವ್ರು ಹೇಳ್ತಾರೆ, ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವನೆನೆದರೆ ತಪ್ಪು ಅಪಮೃತ್ಯು ಕಾಲ ಕರ್ಮಗಳಯ್ಯ, ದೇವ ಪೂಜೆ ಮಾಟ ದುರಿತ ಬಲ್ಲ ನಮಗೆ. ನೋಡಿ, ಯಾರು ಬೆಳಗ್ಗೆ ಎದ್ದ ತಕ್ಷಣ ಲಿಂಗ ಪೂಜೆ ಮಾಡ್ಕೊಳ್ತಾರ ಅವರಿಗೆ ಮೃತ್ಯು ಅಂದ್ರೆ ಸಾವು, ಅಪಮೃತ್ಯು ಅಂದ್ರೆ ಅರ್ಧ ಸಾವು, ಇವು ತಪ್ಪು ಹೋಗ್ತವೆ. ಅಂದ್ರೆ ಅಪಘಾತಗಳು, ಆಕ್ಸಿಡೆಂಟ್ಗಳು, ಏನೇ ಸಂದರ್ಭಗಳು, ಮನಸ್ಸು, ಕೋಪ, ತಾಪ ಎಲ್ಲದರಿಂದ ಪಾರಾಗಿ ಹೋಗ್ಬಿಡ್ತೀವಿ ಅಂತ ಹೇಳಿ. ಮಾಟ, ಮಂತ್ರ, ತಂತ್ರ ಇವೆಲ್ಲ ಇವೆ ಡೆವಿಲ್ಸ್ ಏನವಲ್ಲ, ಆ ರೀತಿಯಾಗಿರ್ತಕ್ಕಂಥ ಎಲ್ಲ ನೆಗೆಟಿವ್ ಥಾಟ್ಸ್ಗಳು ದೂರ ಆಗ್ಬಿಡ್ತವೆ. ಅವು ನಮ್ಮನ್ನು ತಟ್ಟೋದೇ ಇಲ್ಲ, ರಿಜೆಕ್ಟ್ ಮಾಡ್ತದೆ ಲಿಂಗ, ರುದ್ರಾಕ್ಷಿ, ವಿಭೂತಿ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರ, ಇದು ಪೂಜೆ ಮಾಡ್ತಕ್ಕಂಥ ಒಂದು ಮಾಟ ಅಂತ. ಅದಕ್ಕೆ ಯಾರು ಸುಪ್ರಭಾತ ಸಮಯದಲ್ಲಿ ಲಿಂಗ ಪೂಜೆ ಮಾಡ್ತಾರ ಅವ್ರಿಗೆ ಯಾವುದೇ ರೀತಿಯಿಂದ ಅಪಘಾತಗಳು ಸಂಭವಿಸೋದಿಲ್ಲ. ಒಂದು ವೇಳೆ ಸಂಭವಿಸಿದ ಸಣ್ಣ ಪುಟ್ಟದಲ್ಲಿ ಆಗಿ ಪಾರಾಗ್ಬಿಡ್ತವೆ ಅಂತ ಹೇಳ್ತಾರೆ. ಯಾರು? ಬಸವಣ್ಣ. ಇಷ್ಟೊಂದು ನಮಗೆ ಧೈರ್ಯ, ಉತ್ಸಾಹವನ್ನು ತುಂಬ್ತಾರೆ. ನೋಡಿ, ನಾವು ಎಲ್ಲೋ ಅವಸರ ಅವಸರದಲ್ಲಿ ಹೋಗ್ತೀವಿ. ಫಸ್ಟ್ ಪ್ರಯಾರಿಟಿ ನಮ್ಗೆ ಅದು ಕೆಲಸ ಇದೆ, ನಾವು ಮಾಡ್ಲೇಬೇಕಂತ ಹೋಗ್ತೀವಿ. ಕೇಳಿ, ಮಾಡ್ಲೇಬೇಕಂತ ಹೋಗ್ಬೇಕಾದ್ರೆ ಸಡನ್ಲಿ ನಮಗೇನೋ ಅಪಘಾತ ಆಗ್ಬಿಡ್ತೀವಿ. ನಮ್ಮ ಪ್ರಯಾರಿಟಿ ಆ ಕಡೆ ಬಂದಾಗುತ್ತೆ, ಬೇರೆ ಕಡೆ ಚಾಲು ಆಗುತ್ತೆ. ಎಲ್ಲಿ ಹೇಗಾದ್ರೂ ಮಾಡಿ ಡಾಕ್ಟರ್ ಹತ್ರ ಹೋಗ್ಬೇಕು, ಆಸ್ಪತ್ರೆಗೆ ಹೋಗ್ಬೇಕು. ಆಸ್ಪತ್ರೆಗೆ ಹೋದ್ವಿ, ಆಮೇಲೆ ಆಸ್ಪತ್ರೆಯಲ್ಲಿ ನಮ್ಗೆ ಬೆಡ್ ಕೊಟ್ಟರು. ಈಗ ನಮ್ಮ ಪ್ರಯಾರಿಟಿ ಎಲ್ಲಿಗೆ ಬಂತು? ಮೊದಲ ಆದ್ಯತೆ ಡಾಕ್ಟರ್ ಬರಬೇಕು. ಡಾಕ್ಟರ್ ಎಲ್ಲ ಬಂದ್ರು, ಬಂದೆಲ್ಲ ನೋಡಿದ್ರು, ಆಪರೇಷನ್ ಮಾಡೋಕ್ಕೆ ನಮ್ಗೆ ದುಡ್ಡು ಬೇಕು ಅಂತ. ಅವಾಗ ದುಡ್ಡು ಹೊಂದಿಕೆ ಮಾಡಬೇಕು ಅಂತ ಆ ಕಡೆ ಅದೆಲ್ಲ ತಗೊಂಡು ಬಂದು ಡಾಕ್ಟ್ರಿಗೆ ಕೊಟ್ವಿ. ಡಾಕ್ಟರ್ ಎಲ್ಲ ಸರಿಪಡಿಸಿದ್ರು. ಇನ್ನು ದೇವರಪ್ಪ ಅವನೇ ರಕ್ಷಣೆ ಮಾಡಬೇಕು ಅಂತ ಹೇಳ್ತಾರೆ. ಅವಾಗ ನಮ್ಮ ಪ್ರಯಾರಿಟಿ ಎಲ್ಲಿಗೆ ಹೋಯ್ತು? ದೇವರ. ಹೌದಲ್ಲ? ಬಸವಣ್ಣವ್ರು ಏನ್ ಹೇಳ್ತಾರೆ, ಲಾಸ್ಟಿಗೆ ಕೊನೆಗೆ ಬರೋದಕ್ಕಿಂತ ಮೊದಲೇ ನೀನು ದೇವರ ಹತ್ರ ಹೋದ್ರೆ ಉಳಿದಿದೆಲ್ಲ ಕೆಲಸ ಸಕ್ಸಸ್ ಆಗ್ತದೆ. ಅದಕ್ಕಾಗಿ ದೀಕ್ಷೆ ಉದ್ದೇಶ, ಪೂಜೆ ಮಾಡೋ ಉದ್ದೇಶ ಏನಂತಂದ್ರೆ ನಮಗೆ ಬರತಕ್ಕಂಥ ಕರ್ಮಗಳು, ದೋಷಗಳು, ದುರಿತಗಳು ಇವೆಲ್ಲವನ್ನ ಪಾರ್ ಮಾಡ್ಕೊಳ್ಳೋದು ಬರ್ತದೆ. ಮತ್ತೆ ಇಷ್ಟುವರೆಗೆ ನೀವು ಒಬ್ಬೊಬ್ಬರೇ ಇದ್ರಿ, ನಡೀತು, ಅಪ್ಪ ಅಮ್ಮನಿಂದ ನೀವು ರಕ್ಷಣೆ ಮಾಡ್ಕೊಳ್ತಿದ್ರಿ. ಈಗ ಇಬ್ಬರು ಕೂಡ್ತಾ ಇದ್ರಿ, ಇಬ್ಬರು ಭಾವನಾತ್ಮಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಒಂದು ಒಪ್ಪಂದದ ಮ್ಯಾರೇಜ್ಗೆ, ಜೀವನಕ್ಕೆ ನೀವು ಹೊಂದಾಣಿಕೆ ಆಗ್ತಾ ಇದ್ರಿ. ಇಂಥ ಸಂದರ್ಭದಲ್ಲಿ ನಿಮಗೆ ಆತ್ಮಸ್ಥೈರ್ಯ, ನಿಮಗೊಂದು ಧೈರ್ಯ ಯಾರು ಕೊಡ್ಬೇಕೀಗ? ದೇವರು.
ಆಮೇಲೆ ದೇವರ ಪ್ರತಿನಿಧಿಯಾಗಿ ಬಸವಣ್ಣವರು ಕೊಟ್ಟಿರುವ ವಚನಗಳು ನಮಗೆ ಸಮಾಧಾನದ ಮಾತುಗಳನ್ನು ಹೇಳ್ತವೆ. ಅದಕ್ಕಾಗಿ ಇಂಥ ಒಂದು ಸಂದರ್ಭದಲ್ಲಿ ನೀವು ದೀಕ್ಷೆ ತಗೊಳ್ಳೋದು ನಿಮಗೆ ಆತ್ಮಸ್ಥೈರ್ಯ ಹೆಚ್ಚಾಗಲಿ, ಮನೋಸಾಮರ್ಥ್ಯ ಹೆಚ್ಚಾಗಲಿ, ನಿಮಗೆ ಎಂಥದ್ದೇ ಸಂದರ್ಭದಲ್ಲೂ ಸಹಿತ ಯಾವುದೇ ದುಷ್ಟ ಶಕ್ತಿಗಳು ನಿಮ್ಮನ್ನ ಕಾಡದೆ ಇರಲಿ. ಅದಕ್ಕಾಗಿ ಪರಮಾತ್ಮ ಅನುಗ್ರಹ ಸದಾ ನಮಗಿರಲಿ. ಆಮೇಲೆ ದೀಕ್ಷೆ ಯಾವಾಗ ತಗೋಬೇಕು ನೋಡ್ರಿ, ನಾವು ಹಂಗೆ ನೋಡಿದ್ರೆ ತಾಯಿ ಗರ್ಭದಲ್ಲೇ ನಮ್ಗೆ ಲಿಂಗವನ್ನು ಕಟ್ಟಿ ಕಳಿಸ್ತೀವಿ. ಅವಾಗ 5 ದೇಶ ಅಂತ ಮಾಡ್ತಾರೆ, 5 ದೇಶದಲ್ಲಿ ಲಿಂಗ ಕಟ್ಕೊಳ್ತೀವಿ. ಆಮೇಲೆ ನಾವು ಬುದ್ಧಿ ಬಂದಾಗ 8 ವರ್ಷ ಅಥವಾ 12 ವರ್ಷದ ಒಳಗಡೆ ನಾವು ದೀಕ್ಷೆ ತಗೊಳ್ತೀವಿ. ಅವಾಗಲೂ ತಗೊಂಡಿಲ್ಲ ಅಂತಂದ್ರೆ ಮದುವೆ ಸಂದರ್ಭದಲ್ಲಿ ಕಡ್ಡಾಯವಾಗಿ ತಗೊಳ್ಳಿ, ಈಗ ತಗೊಳಕ. ಮತ್ತೆ ಈಗೂ ತಗೊಂಡಿಲ್ಲ ಅಂತಂದ್ರೆ ಸಾಯಕ್ಕಿಂತ ಮುಂಚೆ ಒಂದು ಬಾರಿ ತಗೊಳಂತಾರೆ ಬಸವಣ್ಣ. ನೋಡಿ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಪುಣ್ಯ. ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ನರಿಗೆ ಹಂಗಾಗಿ ಕಾಲ ಮೇಲೆ ಕೈ ಊರಿ ಯಪ್ಪ ಯಾರ ರಕ್ಷಣೆ ಮಾಡ್ರಿ ಅಂತ ಇನ್ನೊಬ್ಬರ ಪ್ರೊಟೆಕ್ಷನ್ ತಗೊಳ್ಳೋದಕ್ಕಿಂತ ಬಿಫೋರ್ ಪರಮಾತ್ಮನ ಪೂಜೆ ಮಾಡಿ ನಿನ್ನ ಜೀವನವನ್ನ ಸಾರ್ಥಕ ಮಾಡ್ಕೊಂತ ಬಸವಣ್ಣ ಹೇಳುವಂತ. ಅದಕ್ಕಾಗಿ ನಾವು ಇಲ್ಲಿ 4, 3, 5 ಉದ್ದೇಶ ಅದ. ಒಂದು, ಪರಮಾತ್ಮನ ಬಗ್ಗೆ ಸರಿಯಾಗಿ ತಿಳ್ಕೋಬೇಕು. ಎಲ್ಲಿದ್ದಾನೆ ಪರಮಾತ್ಮ? ಎಲ್ಲಿದ್ದಾನೆ? ಎಲ್ಲರೊಳಗೂ ಇದ್ದಾನೆ. ಎಲ್ಲ ಜೀವ ಚೈತನ್ಯ ಈ ಬ್ರಹ್ಮಾಂಡದಲ್ಲಿ ಏನಿದೆಯಲ್ಲ, ಇದು ಒಂದು ಎನರ್ಜಿಲಿ ತುಂಬಿದೆ. ಇದು ಸುಪ್ರೀಂ ಎನರ್ಜಿ. ಈ ಶಕ್ತಿ ಎಲ್ಲರೊಳಗೂ ಇದೆ. ಇಂಥ ಒಂದು ಪರಮಾತ್ಮ ಇದ್ದಾನೆ ಅಂತ ಫಸ್ಟ್ ನಾವು ನಂಬೋದು, ಫೇತ್ ಮಾಡ್ಬೇಕು. ಪರಮಾತ್ಮ ಇದ್ದಾನೆ ಎಂಥದ್ದು ನಮ್ಮ ನೋಡ್ತಾ ನಾನು ಮಾತಾಡ್ಲಿಕ್ಕೆ ಕಾರಣ ಯಾರು? ಪರಮಾತ್ಮ. ನಿಮ್ಮೊಳಗಡೆ ಇದ್ದು ಕೇಳಿಸ್ಕೊಳ್ಳೋರು ಯಾರು? ಪರಮಾತ್ಮ. ಅವರೊಳಗಿದ್ದು ಎಲ್ಲ ಕೇಳಿಸ್ಕೊಳ್ಳೋರು ಯಾರು? ಪರಮಾತ್ಮ. ಸಕಲ ಜೀವಾತ್ಮಗಳೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥ ಪರಮಾತ್ಮ ಅವನು ಎಲ್ಲ ಕಡೆ ಇದ್ದಾನೆ ಅಂತ ಒಂದು ಭಯ ಮತ್ತು ಶ್ರದ್ಧೆ ಇರಬೇಕು ಪರಮಾತ್ಮನಲ್ಲಿ. ಏನ್ ಮಾಡಿದ್ರೆ ನಡೀತದೆ ಬಿಡು, ಪರಮಾತ್ಮ ಯಾರು ನೋಡಲ್ಲ ಅಂತ ಅನ್ಕೋಬಾರ್ದು. ಪರಮಾತ್ಮ ಪ್ರತಿ ಕ್ಷಣವನ್ನು ಸಹಿತ ನೋಡ್ತಾ ಇದ್ದಾನೆ. ಅದಕ್ಕಾಗಿ ನಾನು ಆತ್ಮ ಸಾಕ್ಷಿಯಾಗಿ ಪರಮಾತ್ಮನ ಸಾಕ್ಷಿಯಾಗಿ ನಾನು ಬದುಕ್ತೀನಿ, ಅದಕ್ಕಾಗಿ ಪರಮಾತ್ಮ ನಂಬ್ತೀನಿ ಅಂತ ಮೊದಲು ನಂಬೋದು. ಎರಡನೇದಾಗಿ ಪರಮಾತ್ಮ ನಂಬಿದ ಮೇಲೆ ಅವನನ್ನ ಪೂಜೆ ಮಾಡೋದು ಹೇಗೆ? ಇಡೀ ಬ್ರಹ್ಮಾಂಡ ಇದು ಗೋಲಾಕಾರವಾಗಿದೆ, ಭೂಮಿ ಗೋಲಾಕಾರವಾಗಿದೆ, ಸೂರ್ಯಚಂದ್ರಗಳು ಗೋಲ ಆಗಿದ್ದಾವೆ, ಎಲ್ಲಾ ಗ್ರಹಗಳು ಗೋಲ. ಈಗ ಊದುಬತ್ತಿ ಬೆಳಗಿದ್ರು ಸಹಿತ ತರಂಗಗಳೆಲ್ಲ ಅದು ಗೋಲಾಕಾರ. ನೀರಿನಲ್ಲಿ ಒಂದು ಕಲ್ಲು ಹಾಕಿದ್ರು ಸಹಿತ ಗೋಲಾಕಾರ ತರಂಗ ಬರ್ತವೆ. ಹಾಗಾಗಿ ನಾವು ಆರತಿ ಮಾಡಬೇಕಾದ್ರೆ ಗೋಲ, ಎಲ್ಲ ಗೋಲ ಗೋಲ ಇರೋದ್ರಿಂದ ಪರಮಾತ್ಮನ ಸಹಿತ ಇವನು ಬ್ರಹ್ಮಾಂಡ ಗೋಲವಾಗಿದ್ದಾನೆ. ಅಂತ ಒಂದು ಬ್ರಹ್ಮಾಂಡವೇ ನನ್ನ ಅಂಗದ ಮೇಲೆ ಬಂದು ಚುಳುಕಾದ್ರೆ ಜಗದಗಲ ಮಿಗಿಲಗಲ ಮುಗಿಯಗಲ ನಿಮ್ಮಗಲ ಪಾತಾಳದಿಂದ ಕೊಟ್ಟ ನಿಮ್ಮ ಶ್ರೀಚರಣ ನಿನಗೆ ವರ್ಣಿಸಕ್ಕಾಗೋದಿಲ್ಲ. ಅಪ್ರಮಾಣ ನಿನಗೆ ಪ್ರಮಾಣ ಮಾಡ್ಲಿಕ್ಕಾಗೋದಿಲ್ಲ. ಅಗೋಚರ ನಿನಗೆ ಕಣ್ಣಿಗೆ ಕಾಣಿಸಕ್ ಎಲ್ಲವನ್ನು ತುಂಬಿದೆಯಾ ನೀನು. ಹಾಗಾಗಿ ಅಂತ ಒಂದು ಪರಮಾತ್ಮ ಅಂಗದ ಮೇಲೆ ಬಂದು ನೀನು ಚುಳುಕಾಗಿದ್ದಿಲ್ಲ, ಅದಕ್ಕೆ ಲಿಂಗ ಪೂಜೆ ಮಾಡಿ ನಿನ್ನ ಅನುಭವವನ್ನು ಪಡ್ಕೊಳ್ತೀನಿ ಅಂತ ಎರಡನೇ.
ಕೃತಜ್ಞತೆ ಸಲ್ಲಿಸಿ. ಮೂರನೇದಾಗಿ ಪರಮಾತ್ಮನ ಗುಣಗಾನ ಮಾಡಬೇಕು. ನಾವು ಯಾರ್ದೋ ಗುಣಗಾನ ಮಾಡ್ತೀವಿ, ಯಾರ್ದೋ ವಸ್ತುಗಳನ್ನ ಕೊಟ್ಟವ್ರು ಎಷ್ಟು ಚಂದ ಅವರು ಕೊಡಿಸಿದ್ರಪ್ಪ, ಎಷ್ಟು ಚಂದ ಊಟ ಹಾಕಿಸಿದ್ರಪ್ಪ, ಎಷ್ಟು ಚೆನ್ನಾಗಿ ಮನೆ ಕಟ್ಟಿಕೊಟ್ರಪ್ಪ ನನಗ, ಇಂಥ ಸಂದರ್ಭದಲ್ಲಿ ಕಷ್ಟ ಸಂದರ್ಭ ನನಗೆ ಹೆಲ್ಪ್ ಮಾಡಿದ್ರಂತ ಯಾರನ್ನೋ ಹೊಗಳ್ತೀವಲ್ಲ. ಆದ್ರೆ ಪರಮಾತ್ಮ ಕ್ಷಣ ಕ್ಷಣಕ್ಕೂ ನಮ್ಮ ಒಳಗಡೆ ಇದ್ದು ಎಷ್ಟು ದಿವಸ ಇರ್ಲಕ್ ಬಂದಿವ್ರಿ? ಬೆಳಗ್ಗಿಲಿಂದ ಸಾಯಂಕಾಲ, ಹುಟ್ಟಿನಿಂದ ಸಾಯೋತನ ಬರೀ ನಾವು ನಮ್ಮ ಸಂಸಾರ ಜೀವನಕ್ಕೆ ಬಡದಾಡಿ ಬಡದಾಡಿ ಸತ್ತೀವಿ ಅಂತಂದ್ರ ಕೊನೆಗೆ ನಾವು ಪರಮಾತ್ಮ ಹತ್ರ ಏನ್ ತಗೊಂಡ್ವಿ? ಇರೋಷ್ಟು ನಮ್ದು 50 ವರ್ಷನೋ 60 ವರ್ಷನೋ 100 ವರ್ಷನೋ ಈ ಆಯುಷ್ಯದಲ್ಲಿ ಪರಮಾತ್ಮನನ್ನು ಗಟ್ಟಿಯಾಗಿ ನಂಬಿಕೊಂಡು ಅವನು ಗುಣಗಾನ ಮಾಡ್ಕೊಂತ ಇದ್ವಿ ಅಂತಂದ್ರೆ, ಭಕ್ತಿ ಮಾಡ್ಕೊಂತಿದ್ವಿ ಅಂತಂದ್ರೆ ಅವಾಗ ಪರಮಾತ್ಮ ನಮ್ಮ ತಿರುಗಲಿಕ್ಕೆ ಸಾಧ್ಯ. ಅಲ್ಲೊಂದು ಮಗು ಇದೆ, ಒಂದು 3 ವರ್ಷದ ಮಗು ಇದೆ. ಅಪ್ಪ ಅಪ್ಪ ಅಂತ ಕರಿತಿದ್ವಿ, ಈಗ ಕರೆದಿಲ್ಲ, ಅಪ್ಪ ಅಪ್ಪ ಅಂತ ಕರಿತೀವಿ, ಡ್ಯಾಡಿ ಡ್ಯಾಡಿ ಅಂತ ಕರಿತೀವಿ. ಅವಾಗ ಡ್ಯಾಡಿ ನೋಡ್ತಾನೆ ಶಿವ ನೋಡಿ, ಮಮ್ಮಿ ಮಮ್ಮಿ ಅಂತ ಕರಿತಿದ್ದೆ, ಅವಾಗ ನೋಡ್ತಾನೆ, ಮಮ್ಮಿ ನೋಡ್ತಾಳೆ, ಅಯ್ಯೋ ನನ್ನ ಕೂಸ, ನನ್ನ ಕರುಳಿನ ಕಂದ ಕರಿತಾ ಇದೆ, ಏನಾಗಿದೆ ಅಂತ ಆಗಿಂದಾಗ್ಲೇ ನೋಡ್ತಾಳೆ. ಹಾಗೆ ಭಕ್ತನಾದವನು ಭಕ್ತಿಯಿಂದ ಇಷ್ಟಲಿಂಗ ಪೂಜೆಯನ್ನ ಮಾಡಿಕೊಂಡು ಪ್ರಾಣಲಿಂಗ ಸಂಬಂಧ ಮಾಡಿಕೊಂಡು, ದೇವರೇ ನನ್ನೆಲ್ಲ ಕಷ್ಟ ಸುಖ ದುಃಖಗಳು ನೀನು ಕಾರಣಪ್ಪ, ನೀನು ನನ್ನ ಕರೆಗೆ ಹೋಗೊಡು ಅಂತ ಒಂದು ವೇಳೆ ಭಕ್ತಿಯಿಂದ ನೀವು ಪೂಜೆ ಪ್ರಾರ್ಥನೆ ಮಾಡಿದ್ದಾಗಿದ್ರೆ, ಇಲ್ಲಿ ಹೆಂಗ ಮಗು ಕರೆದಾಗ ತಂದೆ ತಾಯಿ ನೋಡ್ತಾರೋ ಹಾಗೆ ನಾವು ಭಕ್ತಿಯಿಂದ ಭಕ್ತರಾಗಿ ಪರಮಾತ್ಮನ ಕರೆದಿ ಪೂಜೆ ಮಾಡ್ಕೊಂಡ್ರೆ ಪರಮಾತ್ಮನು ಸಹಿತ ನಮಗೆ ಅನುಗ್ರಹ ಮಾಡ್ತಾನೆ. ಅದಕ್ಕೆ ಚನ್ನಬಸವಣ್ಣರು ಹೇಳ್ತಾರೆ, ಅವ್ವ ಅವ್ವ ಎಂದು ಕರೆದರೆ ಅವ್ವ ಓ ಎಂಬುದು ಮಾಡಬೇಡಿ, ಅಯ್ಯ ಅಯ್ಯ ಎಂದು ಕರೆದರೆ ಅಯ್ಯ ಓ ಎಂಬುದು ಮಾಡಬೇಡಿ. ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವಲಿಂಗ ಬಸವಲಿಂಗ ಎಂದರೆ ಎನ್ನ ಕಾಯ ಬಯಲಾಗದೆ. ಹಾಗಾಗಿ ಪರಮಾತ್ಮನ ಈ ರೀತಿಯಾಗಿ ನಮಗೆ ಕೃಪೆ ಮಾಡ್ತಾನೆ. ಇಷ್ಟಲಿಂಗ ಪೂಜೆ ಮಾಡಿ ಗುಣಗಾನ ಮಾಡ್ತಾನೆ. ಆಮೇಲೆ ನಾಲ್ಕನೇದಾಗಿ ಇಂಥ ಒಂದು ಪರಮಾತ್ಮ ನಮ್ಮ ಅಂಗದ ಮೇಲೆ ಬಂದಾನಲ್ಲ, ಈತನನ್ನ ಭಕ್ತಿಯಿಂದ ನಿರೀಕ್ಷಣೆ ಮಾಡೋದು, ನೋಡಿ ನೋಡಿ ಆನಂದಿಸೋದು. ಆ ನಂತರದಲ್ಲಿ ಕರುಣ ಪ್ರಸಾದವನ್ನ ಸ್ವೀಕಾರ ಮಾಡೋದು. ಪ್ರತಿನಿತ್ಯ ಪ್ರಸಾದ ನೋಡಿ, ನಮಗೆ ದೇಹ ಇಷ್ಟು ಚೆನ್ನಾಗಿರ್ಬೇಕಂದ್ರೆ ಪ್ರಸಾದ ಮಾಡ್ತೀವಿ. ಒಂದ್ ವೇಳೆ ನಾವು ಪ್ರಸಾದ ಮಾಡ್ಲಿಲ್ಲ ಅಂದ್ರೆ ಶಕ್ತಿ ಬರೋದು. ಹಾಗೆ ಯಾವಾಗ ಯಾವಾಗ ನಾವು ಪ್ರಸಾದ ಮಾಡ್ತೀವೋ ಅವಾಗ ಅವಾಗೆಲ್ಲ ತೀರ್ಥ ಪ್ರಸಾದ ತಗೋಬೇಕು. ಹಂಗಾದ್ರೆ ಏನ್ರಿ ಅಪ್ಪಗಳು, ನಾವು 3 ಟೈಮ್ ಪ್ರಸಾದ ಮಾಡ್ತೀವಿ, 3 ಪೂಜೆ ಲಿಂಗ ಪೂಜೆ ಮಾಡ್ಬೇಕಂತ ಬೇಡ, ಒಂದು ಬಾರಿ ಪೂಜೆ ಮಾಡ್ಕೊಂಡ್ರೆ ಸಾಕು. ಬೆಳಗ್ಗೆ ಸುಪ್ರಭಾತ ಸಮಯದಲ್ಲಿ ಒಂದು ಪೂಜೆ ಮಾಡಿ 3 ಸಾರಿ ಪ್ರಸಾದ ತಗೊಂಡ್ಬಿಟ್ರೆ ಇಡೀ ದಿವಸ ನೀವು ಆನಂದವಾಗಿ ಪರಮಾತ್ಮನ ಅನುಗ್ರಹದಲ್ಲಿ ಬಾಳಬಹುದು. ಈ ರೀತಿಯಾಗಿ ನೀವು ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಪೂಜೆ ಮಾಡಿಕೊಂಡು ಆನಂದವಾಗಿ ನಿಮ್ಮ ವೈವಾಹಿಕ ಜೀವನವನ್ನು ಮಾಡ್ರಿ ಅಂತ ತಿಳ್ಕೊಂಡು ಹೇಳಿ.